ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋಗೆ ಬರೋಣ. ಕೆಲವೊಂದು ಟಿಪ್ಸ್ನ ನೋಡ್ತಾ ಬರೋಣ. ವಾಷಿಂಗ್ ಮಿಷಿನ್ ತುಂಬ ದಿನ ಬಾಳ್ಕೆ ಬರಲು ಮತ್ತು ಬಟ್ಟೆ ಯಾವ ಥರ ಚೆನ್ನಾಗಿ ಆಗಬೇಕು ಅನ್ನೋದನ್ನ ಟಿಪ್ ಮುಖಾಂತರ ನೋಡ್ತಾ ಬರೋಣ. ಮೊದಲನೇದು, ಎಲ್ಲ ಬಟ್ಟೆಗಳನ್ನು ಒಂದೇ ದಿನ ಹಾಕಬೇಡಿ. ಕೆಲವರು ಎಲ್ಲ ಬಟ್ಟೆಗಳನ್ನು ಹಾಗೆ ಗುಡ್ಡೆ ಹಾಕಿ ವೀಕೆಂಡ್ಗೆ ಅಂತ ಇಡುತ್ತಾರೆ. ಹಾಗೆ ಮಾಡಬೇಡಿ. ನಿಮ್ಮ ವಾಷಿಂಗ್ ಮಿಷಿನ್ ಕೆಪಾಸಿಟಿಗೆ ತಕ್ಕಂತೆ ಬಟ್ಟೆ ಹಾಕಿ ವಾಶ್ ಮಾಡುತ್ತಾ ಇರಿ. ಎರಡನೇದು, ವಾಷಿಂಗ್ ಮಿಷಿನ್ ಅನ್ನು ಸ್ವಚ್ಛ ಮಾಡದೆ ಇರಬೇಡಿ. ಒಮ್ಮೆ ಬಟ್ಟೆ ಎಲ್ಲ ವಾಶ್ ಆದ ಬಳಿಕ ಒಣ ಬಟ್ಟೆಯಿಂದ ಅದರ ಡ್ರಮ್ ರಬ್ಬರ್ ಒರೆಸಿ. ಆದರೆ ಹೆಚ್ಚಿನವರು ಹಾಗೆ ಮಾಡುವುದಿಲ್ಲ. ಇದರಿಂದ ಮೆಷಿನ್ ಬೇಗನೆ ಹಾಳಾಗುವುದು. ಅಲ್ಲದೆ ಮಿಷಿನ್ ಕೊಳೆ ಉಳಿದರೆ ಅದು ನೀವು ಬಟ್ಟೆ ಹಾಕುವಾಗ ಬಿಳಿ ಮುಂತಾದ ಲೈಟ್ ಬಣ್ಣದ ಬಟ್ಟೆಗಳಿಗೆ ಅಂಟಿಕೊಳ್ಳುವ ಸಾಧ್ಯತೆ ಹೆಚ್ಚು. ಮೂರನೇದು, ತುಂಬಾ ಹೆಚ್ಚು ಅಥವಾ ತುಂಬಾ ಕಡಿಮೆ ಡಿಟರ್ಜೆಂಟ್ ಹಾಕುವುದು. ನಿಮ್ಮ ಬಟ್ಟೆ ಎಷ್ಟಿದೆಯೋ ಅಷ್ಟು ಡಿಟರ್ಜೆಂಟ್ ಬಳಸಬೇಕು. ತುಂಬಾ ಕಡಿಮೆ ಹಾಕಿದರೂ ಬಟ್ಟೆ ಶುಭ್ರವಾಗಲ್ಲ. ಹೆಚ್ಚು ಹಾಕಿದರೆ ತುಂಬಾ ನೊರೆ ಬಂದು ಹೊರಚೆಲ್ಲಬಹುದು. ಆದ್ದರಿಂದ ಸರಿಯಾದ ಪ್ರಮಾಣದಲ್ಲಿ ಬಳಸಿ. ನಾಲ್ಕನೇದು, ನಿಮ್ಮ ಬಟ್ಟೆಯನ್ನು ಸ್ಯಾನಿಟೈಸ್ ಮಾಡದೆ ಇರುವುದು. ಬಟ್ಟೆಯನ್ನು ಒಗೆಯುವುದು ಬೇರೆ, ಸ್ಯಾನಿಟೈಸ್ ಮಾಡುವುದು ಬೇರೆ. ನೀವು ಸ್ವಲ್ಪ ಡೆಟಾಲ್ ಬಳಸಿ ಬಟ್ಟೆಯನ್ನು ಸ್ಯಾನಿಟೈಸ್ ಮಾಡಿ. ಐದನೇದು, ಒಂದೇ ಬಟ್ಟೆಯನ್ನು ತುಂಬಾ ಹೊತ್ತು ಮಷಿನ್ನಲ್ಲೇ ಬಿಡುವುದು. ಹೆಚ್ಚಿನವರು ಹಾಗೆ ಮಾಡುತ್ತಾರೆ. ಬಟ್ಟೆ ತೊಳೆದು ಆದ ಮೇಲೂ ತುಂಬಾ ಹೊತ್ತು ಹಾಗೆ ಇರುತ್ತದೆ. ಹಾಗೆ ಇಡುವುದರಿಂದ ನಿಮ್ಮ ಬಟ್ಟೆಯ ಶುಭ್ರತೆ ಹಾಳಾಗಬಹುದು. ಆರನೇದು, ಬಟ್ಟೆಯನ್ನು ಪ್ರತ್ಯೇಕವಾಗಿ ಹಾಕದಿರುವುದು. ನಮ್ಮ ಹತ್ತಿಯ ಕಾಟನ್, ಸಿಲ್ಕ್, ನೈಲಾನ್ ಅಂತ ಅನೇಕ ಬಗೆಯ ಬಟ್ಟೆ ಇರುತ್ತದೆ. ಕೆಲವೊಂದು ತುಂಬಾ ಡೆಲಿಕೇಟ್ ಆಗಿರುತ್ತದೆ. ಆದ್ದರಿಂದ ನಾವು ಎಲ್ಲ ಬಟ್ಟೆಗಳನ್ನು ಒಟ್ಟಿಗೆ ಹಾಕುವ ಬದಲು ಪ್ರತ್ಯೇಕ ಮಾಡಿ ವಾಶ್ ಮಾಡುವುದು ಗುಡ್ ಐಡಿಯಾ. ನಿಮ್ಮ ಜೀನ್ಸ್ ಪ್ರತ್ಯೇಕ ಹಾಕಿ, ಡೆಲಿಕೇಟ್ ಪ್ರತ್ಯೇಕ ಹಾಕಿ. ಏಳನೇದು, ಬಟ್ಟೆಯನ್ನ ಬಿಡಿಸಿ ಹಾಕದಿರುವುದು. ನೀವು ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕುವಾಗ ಸರಿಯಾಗಿ ಬಿಡಿಸಿ ಮಗುಚಿ ಹಾಕಿ. ಶರ್ಟ್ನ ಕಾಲರ್, ಕೈಗಳು ಎಲ್ಲವನ್ನು ಬಿಡಿಸಿ ಹಾಕಿ. ಇಲ್ಲದಿದ್ದರೆ ಸರಿಯಾಗಿ ಕೊಳೆ ಹೋಗುವುದಿಲ್ಲ.
ವಾಷಿಂಗ್ ಮೆಷಿನ್ನಲ್ಲಿ ಒಗೆಯುವ ಬಟ್ಟೆಯ ಕೊಳೆ ಸಂಪೂರ್ಣ ಹೋಗಬೇಕೆಂದರೆ ಈ ಗೋಲ್ಡನ್ ರೂಲ್ಸ್ ಫಾಲೋ ಮಾಡಲು ಮರೆಯದಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೇ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.